ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ಇರ್ತೀರಾ. ಈ ಒಂದು ಬಿಗ್ ಬಾಸ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ವಿಡಿಯೋಗೊಂದು ಖಂಡಿತವಾಗ್ಲೂ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಂಡ್ರೆ ಯಾವುದೇ ಒಂದು ಹೊಸ ವೀಡಿಯೋ ಮಾಡೋರು ಕೂಡ ಕ್ವಿಕ್ಕಾಗಿ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಓಕೆ ಗೈಸ್, ಈ ಒಂದು biggboss ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ, ಯಾರೆಷ್ಟು ಜಾಸ್ತಿ ಕಮೆಂಟ್ ಮಾಡ್ತೀರಾ, ಯಾರೆಷ್ಟು ಜಾಸ್ತಿ ಬರುತ್ತೆ ಅಂತ. ಓಕೆ ಗೈಸ್, ಇವತ್ತಿನ ಒಂದು ಬಿಗ್ ಬಾಸ್ನಲ್ಲಿ ಕಿಚ್ಚರ್ ಅವರು ಮನೆ ಮಂದಿ ಎಲ್ಲರೂ ಕೂಡ ಸರಿಯಾಗಿ ಕ್ಲಾಸ್ ತೊಗೊಂಡಿದ್ದಾರೆ. ಹೌದು ಗೈಸ್, ಅವರಿಗೆ ಇನ್ನೂ ಕೂಡ ಈ ಒಂದು biggboss ಬಗ್ಗೆ ಸೀರಿಯಸ್ನೆಸ್ ಬಂದಿಲ್ಲ. biggboss ಹೇಳಿರುವಂತಹ ಆದೇಶಗಳೇನಿರ್ತವೆ ಅಂದರೆ ಹ್ಯಾಂಡ್ ಕಪ್ ಎಲ್ಲ ಬಿಚ್ಚೋ ಹಾಗಿಲ್ಲ. ಸೊ ಎಲ್ಲೇ ಅವರು ಜೊತೆಗೆ ಹೋಗಬೇಕು ಅಂದರೂ ಕೂಡ ಎಲ್ಲರೂ ಕೂಡ ಆ ಮಾತನ್ನ ಕೇಳ್ತಾ ಇಲ್ಲ, ಎಲ್ಲರೂ ಕೂಡ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ನಂತರ ಅಸುರ ಮಹಾರಾಜ ಅಂತ ಏನು ಟಾಸ್ಕ್ ಕೊಟ್ಟಿದ್ರು ಅದರಲ್ಲೂ ಕೂಡ ಯಾರೂ ಕೂಡ ಅವ್ರ ಮಾತನ್ನ ಕೇಳ್ತಾ ಇರಲಿಲ್ಲ. ಜಂಟಿ ತಂಡದವರು ಮಾತ್ರ ಸ್ವಲ್ಪ ಮಟ್ಟಿಗೆ ಕೇಳಿದ್ರು ಅಂತ ಹೇಳಿದ್ರೆ, ಒಂಟಿ ತಂಡದವರು ಯಾರೂ ಕೂಡ ಸರಿಯಾಗಿ ಮಾತನ್ನ ಕೇಳ್ತಾ ಇರಲಿಲ್ಲ. ಇದರಿಂದ ಕಿಚ್ಚರ್ ಅವ್ರಿಗೆ ತುಂಬಾ ಕೋಪ ಬಂದು ಎಲ್ಲರೂ ಕೂಡ ಸರಿಯಾಗಿ ಕ್ಲಾಸ್ನ ತಗೊಂಡಿದ್ದಾರೆ. ಹೌದು, ಎಲ್ಲರೂ ಕೂಡ ಅವ್ರು ಮಾಡಿರುವಂಥ ತಪ್ಪನ್ನ ಮುಂದೆ ಮಾಡಬಾರ್ದು, ಆ ರೀತಿ ಎಲ್ಲರಿಗೂ ಕೂಡ ಬೈದಿ ಬುದ್ಧಿ ಹೇಳ್ತಾ ಇದ್ದಾರೆ. ಕಿಚ್ಚರ್ ಅವರು ಬೈತಾ ಇದ್ರೆ ಎಲ್ಲರೂ ಕೂಡ ಏನೂ ಮಾತನಾಡದೆಲೆ ಸುಮ್ಮನೆ ಕೂತಿದ್ದಾರೆ, ಯಾಕೆಂದರೆ ಎಲ್ಲರೂ ಕೂಡ ತಪ್ಪು ಮಾಡಿದ್ದಾರೆ ಅದರಿಂದ. ಸೊ ನಂತರ ಅಸುರ ಸುದಿ ಅವರಿಗೆ ಕೇಳ್ತಾ ಇದ್ದಾರೆ, ನಿಮ್ಮ ಟಾಸ್ಕ್ ಯಾಕೆ ನೀವು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಯಾಕೆ ಅವ್ರನ್ನ ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕಾಗಿಲ್ಲ ಅಂತ. ಅವರು ಕೂಡ ಎಲ್ಲನೂ ಕೂಡ ಹೇಳ್ತಾ ಇದ್ದಾರೆ, ಯಾಕೆ ಯಾರು ಮಾತು ಕೇಳ್ತಾಯಿದ್ರು, ಯಾರು ಮಾತು ಕೇಳ್ತಾ ಇರಲಿಲ್ಲ ಅಂತ. ಇದೆಲ್ಲ ಆದ ನಂತರ ಈ ಮನೆಯ ಒಂದು ಎಲಿಮಿನೇಷನ್ಗೆ ಬರೋದಾದರೆ, ಹೌದು ಗೈಸ್, ಈ ವಾರ ಈ ಮನೆಯಿಂದ ಯಾರು ಹೊರಗಡೆ ಹೋಗ್ಬೋದು ಅನ್ನೋದನ್ನ ನಾವು ನೋಡೋಣ. ಹೌದು ಗೈಸ್, ಮನೆಯಿಂದ ಮಂಜು ಭಾಷಿಣಿ ಮತ್ತು ರಾಶಿಕಾ ಅಥವಾ ಅಭಿಷೇಕ್ ಮತ್ತು ಅಶ್ವಿನಿ ಏನಿದ್ದಾರೆ, ಈ ಎರಡು ಪೇರಲ್ಲಿ ಒಬ್ಬರಂತೂ ಈ ವಾರ ಮನೆಯಿಂದ ಹೊರಗಡೆ ಹೋಗೋದಂತೂ ಗ್ಯಾರಂಟಿ. ಯಾಕೆ ಅಂತ ಅಂದರೆ ಮನೇಲಿ ಎಲ್ಲರನ್ನೂ ಕೂಡ ನೋಡಿದ್ರು ಕೂಡ ಈ ಎರಡು ಪೇರ್ಗಳು ಸ್ವಲ್ಪ ಯಾರ ಜೊತೆನೂ ಕೂಡ ಜಾಸ್ತಿ ಮಿಂಗಲ್ ಆಗಿಲ್ಲ, ಸ್ವಲ್ಪ ಹಿಂದೆ ಉಳಿದಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆದ್ದರಿಂದ ಈ ಇಬ್ಬರಲ್ಲಿ ಯಾರಾದರೂ ಒಂದು ಜೋಡಿ ಮನೆಯಿಂದ ಹೊರಗಡೆ ಹೋಗೋ ಸಾಧ್ಯತೆ ತುಂಬ ಇದೆ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay friends, bye.